ಆದಿತ್ಯ ಹೃದಯಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತಥೋ ಯುದ್ಧ ಪರಿಶ್ರಾಂತಂ ಸಮರೇ ಚಿಂತೆಯಾ ಸ್ಥಿತಂ ರಾವಣಂ ಚಾಗ್ರತೋ ದೃಷ್ಟ್ವಾ ಯುದ್ಧಾಯ ಸಮುಪಸ್ಥಿತಂ. ಶ್ರೀರಾಮ ರಾವಣರ ಯುದ್ಧ ಮುಂದುವರೆದಾಗ ಬಳಲಿದಂತೆ ಕಂಡುಬಂದ ಹಾಗೂ ಆಲೋಚನಾ ಮಗ್ನನಾದ ರಾಮನನ್ನು ಮತ್ತು ಮುಂಭಾಗದಲ್ಲಿ ಯುದ್ಧಕ್ಕೆ ಸಿದ್ಧನಾಗಿ ನಿಂತ ರಾವಣನನ್ನು ಅಗಸ್ತ್ಯ ಮಹರ್ಷಿಗಳು ನೋಡಿದ ಮೇಲೆ ಮುಂದೆ ಹೇಳಿದಂತೆ ಆಯಿತು. ದೈವತೈಶ್ಚ ಸಮಾಗಮ್ಯ ದ್ರಷ್ಟುಮಭ್ಯಾಗತೋರಣಂ ಉಪಾಗಮ್ಯ ಬ್ರವೀದ್ರಾಮಂ ಅಗಸ್ತ್ಯೋ ಭಗವಾನ್ ಋಷಿ. ದೇವತೆಗಳಿಂದ ಕೂಡಿ ರಾಮ ರಾವಣರ ಅಲೌಕಿಕವಾದ ಯುದ್ಧವನ್ನು ನೋಡಲು ರಣರಂಗಕ್ಕೆ ಆಗಮಿಸಿದ ಅಗಸ್ತ್ಯ ಮಹಾಮುನಿಗಳು ರಾಮನ ಸಮೀಪಕ್ಕೆ ಬಂದು ಹೀಗೆ ನುಡಿದರು. ರಾಮ ರಾಮ ಮಹಾಬಾಹೋ ಶೃಣು ಗುಹ್ಯಂ ಸನಾತನಂ ಏನ ಸರ್ವಾನ್ ನರೀನ್ ವತ್ಸ ಸಮರೇ ವಿಜಯಿಷ್ಯಸಿ. ಆಕರ್ಷಕ ವ್ಯಕ್ತಿತ್ವದ ಕ್ಷತ್ರಿಯ ಶ್ರೇಷ್ಠನಾದ ರಾಮನೇ, ಯಾವ ಮಹಾಮಂತ್ರದ ಪ್ರಭಾವದಿಂದ ಯುದ್ಧ ರಂಗದಲ್ಲಿ ಎಲ್ಲ ವೈರಿಗಳನ್ನು ಗೆಲ್ಲಬಹುದೋ ಅಂತಹ ರಹಸ್ಯವೂ ಸನಾತನವೂ ಆದ ಮಂತ್ರ ಸದೃಶವಾದ ಸ್ತೋತ್ರವನ್ನು ಕೇಳು. ಶ್ರೀರಾಮನ ಗುಣಲಕ್ಷಣಗಳನ್ನು ಚೆನ್ನಾಗಿ ತಿಳಿದ ಅಗಸ್ತ್ಯರು ರಾವಣನೊಡನೆ ಅವನು ಸೆಣಸಾಡುವುದನ್ನು ಕಂಡು ಹೇಗಾದರೂ ಮಾಡಿ ಧರ್ಮ ಸಂರಕ್ಷಕನಾದ ರಾಮನನ್ನು ದೈತ್ಯ ಶಕ್ತಿಯಿಂದ ಪಾರು ಮಾಡಿಸಲು ದೈವಿ ಸಹಾಯವನ್ನು ಒದಗಿಸಬೇಕು ಎಂಬ ದೃಢ ಸಂಕಲ್ಪದಿಂದ ಪರಮ ಪುರಾತನವೂ ಪವಿತ್ರವೂ ರಹಸ್ಯವೂ ಆದ ಸೂರ್ಯ ಭಗವಂತನ ಹೃದಯ ಸ್ತೋತ್ರವನ್ನು ನಿರೂಪಿಸಲು ಇಚ್ಛಿಸುತ್ತಾರೆ. ಆದಿತ್ಯ ಹೃದಯಂ ಪುಣ್ಯಂ ಸರ್ವಶತ್ರು ವಿನಾಶನಂ ಜಯಾವಹಂ ಜಪೇ ನಿತ್ಯಂ ಅಕ್ಷಯಂ ಪರಮಂ ಶಿವಂ. ಪುಣ್ಯಕರವು ಎಲ್ಲ ಶತ್ರುಗಳನ್ನು ನಾಶಪಡಿಸುವುದು, ಸದಾ ಜಯವನ್ನು ತಂದುಕೊಡುವಂತಹುದು, ಅಕ್ಷಯವೂ ಶ್ರೇಷ್ಠವೂ ಮಂಗಳಕರವೂ ಆದ ಆದಿತ್ಯ ಹೃದಯ ಸ್ತೋತ್ರವಾಗಿದೆ. ಜಗತ್ತಿನ ಕಣ್ಣು ಎನಿಸಿದ ಸೂರ್ಯದೇವನ ಸ್ತೋತ್ರವೇ ಆದಿತ್ಯ ಹೃದಯ. ಇದನ್ನು ಅನಾದಿ ಕಾಲದಿಂದ ಜಪಿಸಿದ ಅನೇಕರು ಪುಣ್ಯ ಲಾಭ, ಶತ್ರುನಾಶ, ಜಯಲಾಭ ಮುಂತಾದ ಅದ್ಭುತ ಫಲಗಳನ್ನು ಹೊಂದಿದ್ದಾರೆ. ಆದುದರಿಂದ ಅನುಭವ ಸಿದ್ಧವಾದ ಈ ಸ್ತೋತ್ರವನ್ನು ತಪ್ಪದೇ ಜಪಿಸಬೇಕು ಎಂಬುದು ಋಷಿವಾಕ್ಯವಾಗಿದೆ. ಇಲ್ಲಿ ಸರ್ವಶತ್ರು ಎಂದರೆ ನಮ್ಮ ದೇಹದ ಒಳಗಿನ ಶತ್ರುಗಳಾದ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳು ಮತ್ತು ಅಹಂಕಾರವು ಹಾಗೂ ಹೊರಗಿನ ಎಲ್ಲ ಬಗೆಯ ಶತ್ರುಗಳು ಎಂದು ಅಭಿಪ್ರಾಯ. ಸರ್ವಮಂಗಲ ಮಾಂಗಲ್ಯಂ ಸರ್ವ ಪಾಪ ಪ್ರಣಾಶನಂ ಚಿಂತಾಶೋಕ ಪ್ರಶಮನಂ ಆಯುರ್ವರ್ಧನಮುತ್ತಮಂ. ಆದಿತ್ಯ ಹೃದಯ ಸ್ತೋತ್ರವು ಮಂಗಳಕರವಾದ ಎಲ್ಲ ಸ್ತೋತ್ರಗಳಿಗಿಂತ ಶ್ರೇಷ್ಠವಾಗಿದೆ. ಇದು ಎಲ್ಲ ಬಗೆಯ ಪಾಪಗಳನ್ನು ತೊಡೆದು ಹಾಕುತ್ತದೆ.
ಚಿಂತೆ, ವ್ಯಾಕುಲತೆ, ದುಃಖ ಮುಂತಾದ ಮನಸ್ಸಿನ ಭಾವನೆಗಳನ್ನು ಸಂತೈಸಿಸುತ್ತದೆ, ನೆಮ್ಮದಿ ತಂದುಕೊಡುತ್ತದೆ ಮತ್ತು ಈ ಸ್ತೋತ್ರ ಪಾರಾಯಣದಿಂದ ದೀರ್ಘವೂ ದೃಢವೂ ಆದ ಆಯುಷ್ಯವು ದೊರೆಯುತ್ತದೆ. ರಶ್ಮಿಮಂತಂ ಸಮುದ್ಯಂತಂ ದೇವಾಸುರ ನಮಸ್ಕೃತಂ ಪೂಜಯಸ್ವ ವಿವಸ್ವಂತಂ ಭಾಸ್ಕರಂ ಭುವನೇಶ್ವರಂ. ಈ ಶ್ಲೋಕದಿಂದ 24ನೆಯ ಶ್ಲೋಕದವರೆಗೆ ಆದಿತ್ಯ ಭಗವಂತನ ದಿವ್ಯ ನಾಮ ಮಹಿಮೆಯನ್ನು ಅಗಸ್ತ್ಯರು ನಿರೂಪಿಸಿದ್ದಾರೆ. ಆಕರ್ಷಕವಾದ ಕಿರಣ ಸಮುಚ್ಚಯವನ್ನು ಹೊರಸೂಸುವ ನಭೋಮಂಡಲವನ್ನು ಸೀಳಿಕೊಂಡು ಹೊರಬರುವ ದೇವತೆಗಳು ಮತ್ತು ಅಸುರರು ಎಲ್ಲರಿಂದಲೂ ವಂದ್ಯನಾದ ವೈವಸ್ವತ ಮನುವಿನ ಪುತ್ರನಾದ ಪ್ರಕಾಶಮಾನವಾದ ಜಗದೀಶ್ವರನಾದ ಸೂರ್ಯ ಭಗವಂತನನ್ನು ಪೂಜೆ ಮಾಡು. ಅಗಸ್ತ್ಯರು ಆದಿತ್ಯ ಹೃದಯ ಸ್ತೋತ್ರದ ಪ್ರಾರಂಭದಲ್ಲಿ ಸೂರ್ಯನ ದಿವ್ಯ ಲಕ್ಷಣಗಳನ್ನು ಹೇಳಿ ಜಗದೀಶ್ವರನಾದ ಶ್ರೀಮನ್ನಾರಾಯಣನ ವಿಶೇಷ ಸನ್ನಿಧಾನವುಳ್ಳ ಸೂರ್ಯನನ್ನು ಪೂಜಿಸು ಎಂದು ಹೇಳುವುದರ ಜೊತೆಗೆ ರಘುವಂಶದ ಮೂಲ ಪುರುಷನಾದ ಆತನನ್ನು ಮೊದಲು ಧ್ಯಾನಿಸಬೇಕು ಎಂದರೆ ಪ್ರತಿಯೊಬ್ಬರೂ ತಮ್ಮ ಗುರುಗಳನ್ನು ಹಾಗೂ ಕುಲದೈವವನ್ನು ಮರೆಯದೇ ಪೂಜಿಸಿ ದೈವ ಕೃಪೆಗೆ ಪಾತ್ರರಾಗಬೇಕು ಎಂದು ಹೇಳುತ್ತಾರೆ. ಸರ್ವದೇವಾತ್ಮಕೋ ಹೇಷ ತೇಜಸ್ವಿ ರಶ್ಮಿ ಭಾವನ ಏಷ ದೇವಸುರಗಣಾನ್ ಲೋಕಾನ್ ಪಾತಿ ಗಭಸ್ಥಿವೆ. ಈ ಸೂರ್ಯದೇವನು ಎಲ್ಲ ದೈವಿ ಶಕ್ತಿಗಳಲ್ಲಿಯೂ ಹುದುಕಿಕೊಂಡಿದ್ದಾನೆ. ಜಗತ್ತಿನ ಎಲ್ಲ ತೇಜಸ್ಸು ಈತನದೇ. ಈತನ ಕಿರಣಗಳೇ ಜಗತ್ತನ್ನು ನಿಯಂತ್ರಿಸಬಲ್ಲವು. ಈ ಸೂರ್ಯ ಭಗವಂತನೇ ದೇವತೆಗಳು, ದೈತ್ಯರು, ಮಾನವರು ಹಾಗೂ ಎಲ್ಲರನ್ನೂ ತನ್ನ ಕಿರಣಪುಂಜಗಳಿಂದ ಸಲಹುತ್ತಾನೆ. ಅಗ್ನಿಯು ದೇವತೆಗಳಿಗೆ ಪುರೋಹಿತನೆನಿಸಿದರೆ ಸೂರ್ಯನು ಎಲ್ಲ ದೇವತೆಗಳ ತೇಜೋಮಯ ಶಕ್ತಿಗೆ ಕಾರಣನಾಗಿ ಕರ್ಮಸಾಕ್ಷಿ ಎನಿಸಿದ್ದಾನೆ. ಚರಾಚರ ಜಗತ್ತಿನ ಎಲ್ಲ ತೇಜಸ್ಸು ಈತನದೇ ಆಗಿದೆ. ದೇವಲೋಕ, ದೈತ್ಯಲೋಕ ಮತ್ತು ಮರ್ತ್ಯಲೋಕಗಳನ್ನು ಅಥವಾ ಸ್ವರ್ಗ, ಭೂಮಿ, ಪಾತಾಳಗಳನ್ನು ಸೂರ್ಯಕಿರಣಗಳೇ ಪಾವನಗೊಳಿಸಿ ಸಲಹುತ್ತವೆ ಎಂದರೆ ಸೂರ್ಯನಿಲ್ಲದ ಜಾಗವಿಲ್ಲ ಎಂಬ ಅಭಿಪ್ರಾಯ ಇಲ್ಲಿ ವ್ಯಕ್ತವಾಗಿದೆ. ಏಷ ಬ್ರಹ್ಮ ಚ ವಿಷ್ಣುಶ್ಚ ಶಿವಸ್ಕಂದ ಪ್ರಜಾಪತಿ ಮಹೇಂದ್ರೋ ಧನದ ಕಾಲೋ ಯಮಃ ಸೋಮೋ ಹ್ಯಪಾಂಪತಿಃ. ಈ ಆದಿತ್ಯನೇ ಸಕಲ ಚರಾಚರ ವಸ್ತುಗಳ ಉಗಮಕ್ಕೆ ಕಾರಣನಾಗಿ ಎಲ್ಲ ಕಡೆ ವ್ಯಾಪಿಸಿ ಕತ್ತಲೆಯನ್ನು ಹೊಡೆದೋಡಿಸುವುದರಿಂದ ಕ್ರಮವಾಗಿ ಬ್ರಹ್ಮ, ವಿಷ್ಣು, ಶಿವ ಸ್ವರೂಪನಾಗಿದ್ದಾನೆ. ಸುಬ್ರಹ್ಮಣ್ಯ ಅಂದರೆ ಸ್ಕಂದ, ಪ್ರಜಾಪತಿ, ಇಂದ್ರ, ಕುಬೇರ, ಕಾಲ, ಯಮ, ಚಂದ್ರ, ವರುಣ ಎಲ್ಲವೂ ಈತನ ರೂಪಗಳೇ ಆಗಿವೆ. ಈತನೇ ಸರ್ವದೇವಾತ್ಮಕ ಎಂದು ಹಿಂದಿನ ಶ್ಲೋಕದಲ್ಲಿ ಹೇಳಿದ ವಿಷಯವನ್ನು ಇಲ್ಲಿ ವಿವರಿಸಲಾಗಿದೆ. ವಸುಗಳು, ಅಷ್ಟದಿಕ್ಪಾಲಕರು, ಪ್ರಜಾಪತಿಗಳು ಎಲ್ಲವೂ ಸೂರ್ಯನ ರೂಪಗಳೇ ಎಂದು ಇಲ್ಲಿ ಹೇಳಲಾಗಿದೆ. ಪಿತರೋ ವಸವಃ ಸಾಧ್ಯ ಹ್ಯಶ್ಚಿನೋ ಮರುತೋ ಮನುಃ ವಾಯುರ್ವಹ್ನಿಃ ಪ್ರಜಾಪ್ರಾಣ ಋತುಕರ್ತ ಪ್ರಭಾಕರಃ.
ಪಿತೃದೇವತೆಗಳು, ಅಷ್ಟವಸುಗಳು, ಸಾಧ್ಯರು, ಅಶ್ವಿನಿ ದೇವತೆಗಳು, 7 ಜನ ಮರುತ್ ದೇವತೆಗಳು, ಮನು, ವಾಯು, ಅಗ್ನಿ, ಪ್ರಾಣವಾಯು ಎಲ್ಲರ ಉಸಿರು ಹಾಗೂ ವಸಂತಾದಿ ಋತುಗಳನ್ನು ನಿಯಂತ್ರಿಸುವ ಪ್ರಭಾಕರ ಎಲ್ಲವೂ ಈ ಆದಿತ್ಯನೇ ಆಗಿದೆ. ಆದಿತ್ಯ ಹೃದಯ ಸ್ತೋತ್ರದಲ್ಲಿ 1ರಿಂದ 9 ಶ್ಲೋಕಗಳು ಭಗವಾನ್ ಸೂರ್ಯದೇವನ ಮಹಿಮಾತಿಶಯಗಳ ಪರಿಚಯದಂತಿದೆ. ಇದು ಸ್ತೋತ್ರದ ಮುನ್ನುಡಿಯಂತಿದ್ದು ಸಾಧಕರನ್ನು ಸ್ತೋತ್ರದತ್ತ ಆಕರ್ಷಿಸಿ ಭಕ್ತಿಯನ್ನು ಕೊಡುತ್ತದೆ. 9ರಿಂದ 21ನೇ ಶ್ಲೋಕಗಳು ಆದಿತ್ಯ ನಾಮಾವಳಿಯಾಗಿದೆ. ಇದನ್ನೇ ಮುಖ್ಯ ಭಾಗವೆಂದು ಹೇಳಬಹುದು. ಆದಿತ್ಯ ಸವಿತಾ ಸೂರ್ಯ ಖಗಪೂಷ ಗಭಸ್ತಿಮಾನ್ ಸುವರ್ಣ ಸದೃಶೋ ಭಾನು ಸ್ವರ್ಣರೇತಾ ದಿವಾಕರಃ. ಹೇ ಆದಿತ್ಯನೇ, ನೀನೇ ಆದಿತ್ಯ, ಸವಿತೃ, ಸೂರ್ಯ, ಖಗ, ಪೂಷನ್, ಗಭಸ್ತಿಮಂತ, ಸುವರ್ಣ ಸದೃಶ, ಭಾನು, ಸ್ವರ್ಣರೇತಸ, ದಿವಾಕರನೆಂಬ ದಿವ್ಯ ನಾಮಗಳನ್ನು ಧರಿಸಿದ್ದೀಯೇ. ಆದಿತ್ಯ ಎಂದರೆ ಎಲ್ಲವನ್ನೂ ಆಕರ್ಷಿಸುವವನು ಎಂದರ್ಥ. ಸವಿತಾ ಎಂದರೆ ಭೂಮಿಗೆ ಒಡೆಯನೆಂತಲೂ, ಸೂರ್ಯನೆಂದರೆ ಜನರನ್ನು ತಮ್ಮ ತಮ್ಮ ಕರ್ತವ್ಯಗಳಲ್ಲಿ ಪ್ರೇರೇಪಿಸುವವನೆಂತಲೂ, ಖಗ ಎಂದರೆ ಆಕಾಶದಲ್ಲಿ ಚಲಿಸುವವನು, ಪೂಷ ಎಂದರೆ ಮಳೆಯಿಂದ ಲೋಕಗಳನ್ನು ಪೋಷಿಸುವವನೆಂತಲೂ, ಆತನ ಕಾಂತಿ ಚಿನ್ನದಂತೆ ಹೊಳೆಯುತ್ತದೆ ಎಂತಲೂ, ಸ್ವರ್ಣರೇತ ಎಂದರೆ ಬ್ರಹ್ಮಾಂಡವನ್ನು ಸೃಷ್ಟಿಸಿದವನು, ದಿವಾಕರ ಎಂದರೆ ಹಗಲನ್ನು ಉಂಟು ಮಾಡುವವನು ಎಂತಲೂ ಅರ್ಥವಾಗುತ್ತದೆ. ಹರಿದಶ್ವಃ ಸಹಸ್ರಾರ್ಚಿಃ ಸಪ್ತ ಸಪ್ತಿರ್ಮರೀಚಿಮಾನ್ ತಿಮಿರೋನ್ಮಥನ ಶಂಭು ತ್ವಷ್ಟಾ ಮಾರ್ತಾಂಡ ಅಂಶುಮಾನ್. ನೀನೇ ಹರಿದಶ್ವ, ಸಹಸ್ರಾರ್ಚಿ, ಸಪ್ತಸಪ್ತಿ, ಮರೀಚಿಮಂತ, ಕಿಮಿರೋನ್ಮಥನ, ಶಂಭು, ತ್ವಷ್ಟ, ಮಾರ್ತಾಂಡ, ಅಂಶುಮಂತ ಎನಿಸಿರುವೆ. ಸೂರ್ಯನ ಕುದುರೆಗಳು ಹಸಿರು ಬಣ್ಣ ಉಳ್ಳದ್ದು, ಅವನ ಕಿರಣಗಳು ಸಾವಿರಾರು. ಅವನಲ್ಲಿ 7 ಕುದುರೆಗಳಿವೆ. ಕತ್ತಲೆಯನ್ನು ಹೊರದೂಡುವವನೂ ಅವನೇ. ಶಂಭು ಮತ್ತು ತ್ವಷ್ಟ ಎಂದರೆ ಸುಖವನ್ನು ನೀಡಿ ದುಃಖವನ್ನು ನಾಶ ಮಾಡುವವನು ಎಂದರ್ಥ. ಮಾರ್ತಾಂಡ ಎಂದರೆ ಬ್ರಹ್ಮಾಂಡವು ಕಾಲದ ಕೊನೆಯಲ್ಲಿ ಲಯವಾದಾಗ ಅದನ್ನು ಮತ್ತೆ ಸೃಷ್ಟಿಸಲು ಹುಟ್ಟಿ ಬಂದವನು ಎಂದರ್ಥ. ಈ ಶ್ಲೋಕದಲ್ಲಿ ಸೂರ್ಯನನ್ನು ಅಂಶುಮಂತ ಎಂದು ಕರೆದಿರುವುದಕ್ಕೆ ಕಾರಣ ಆತನ ಕಿರಣಗಳು ವಿಸ್ತಾರವಾಗಿದೆ ಎಂಬುದೇ ಆಗಿದೆ. ಎಲ್ಲ ದೇವತೆಗಳ ಹೆಸರು ಸರ್ವಕರ್ಮ ಸಾಕ್ಷಿಯಾದ ಸೂರ್ಯನಿಗೆ ಹೊಂದುತ್ತದೆ ಎಂಬುದು ಇಲ್ಲಿನ ಭಾವ. ಹಿರಣ್ಯಗರ್ಭ ಶಿಶಿರ ತಪನೋ ಭಾಸ್ಕರೋ ರವಿಃ ಅಗ್ನಿಗರ್ಭೋದಿತೇ ಪುತ್ರ ಶಂಖ ಶಿಶಿರನಾಶನಃ. ನೀನೇ ಹಿರಣ್ಯಗರ್ಭ, ಶಿಶಿರ, ತಪನ, ಭಾಸ್ಕರ, ರವಿ, ಅಗ್ನಿ, ಗರ್ಭ, ಅದಿತಿಯ ಪುತ್ರ, ಶಂಖ, ಶಿಶಿರನಾಶನನಾಗಿರುವೆ.
ಹಿರಣ್ಯಗರ್ಭನೆಂದರೆ ಹಿತವೂ ರಮ್ಯವೂ ಆದ ಮನಸ್ಸುಳ್ಳವನು, ತಂಪಾಗಿಸುವವನು ಶಿಶಿರ, ತಾಪವನ್ನು ಉಂಟು ಮಾಡುವವನು ತಪನ, ಪ್ರಕಾಶವನ್ನು ನೀಡುವವನು ಭಾಸ್ಕರ, ಎಲ್ಲ ಸ್ತೋತ್ರಕ್ಕೂ ಪಾತ್ರನಾದವನು ರವಿ, ತನ್ನ ಗರ್ಭದಲ್ಲಿ ಜ್ವಲಿಸುವ ಅಗ್ನಿಯನ್ನು ಉಳ್ಳವನು ಅಗ್ನಿಗರ್ಭ. ಅದಿತಿಯ ಮಗನಾದ ಈತನು ಸಾಯಂಕಾಲಗಳಲ್ಲಿ ಶಾಂತವಾಗಿರುವುದರಿಂದ ಶಂಖನೆನಿಸಿದರೆ, ತನ್ನ ಪ್ರಖರ ಕಿರಣಗಳಿಂದ ಹಿಮವನ್ನು ನಾಶ ಮಾಡುವುದರಿಂದ ಶಿಶಿರನಾಶನ ಎನಿಸಿದ್ದಾನೆ. ವ್ಯೋಮನಾಥಸ್ತಮೋಭೇದಿ ಋಗ್ಯಜುಸ್ಸಾಮಪಾರಗ ಘನವೃಷ್ಟಿರಪಾಂ ಮಿತ್ರೋ ವಿಂಧ್ಯವೀಥಿ ಪ್ಲವಂಗಮಃ. ವ್ಯೋಮನಾಥ, ತಮೋಭೇದಿ, ಋಗ್ಯಜುಸ್ಸಾಮಪಾರಗ, ಘನವೃಷ್ಟಿ, ಅಪಾಂ ಮಿತ್ರ, ವಿಂಧ್ಯವೀಥಿ ಪ್ಲವಂಗಮ ನೀನೇ ಆಗಿದ್ದೀಯೇ. ವ್ಯೋಮ ಎಂದರೆ ಗಗನ, ಇದಕ್ಕೆ ಒಡೆಯನು ಆದಿತ್ಯ. ಋಗ್, ಯಜುಸ್, ಸಾಮ ಈ ಮೂರು ವೇದಗಳ ಕೊನೆಯನ್ನು ಅರಿತವನು. ಭಾರೀ ಮಳೆಯನ್ನು ಸುರಿಸುವ ಈತನು ನದಿ ಸಮುದ್ರಗಳಿಗೆ ಮಿತ್ರನಾಗಿದ್ದಾನೆ. ದಕ್ಷಿಣಾಯನ ಕಾಲದಲ್ಲಿ ವಿಂಧ್ಯ ಪರ್ವತದ ಮಾರ್ಗದಲ್ಲಿ ಶೀಘ್ರವಾಗಿ ಈತನು ಚಲಿಸುತ್ತಾನೆ. ಆತಪಿ ಮಂಡಲಿ ಮೃತ್ಯು ಪಿಂಗಲ ಸರ್ವತಾಪನಃ ಕವಿರ್ವಿಶ್ವೋ ಮಹಾತೇಜ ರಕ್ತ ಸರ್ವಭವೋದ್ಭವ. ಹೇ ಭಗವಂತ, ನೀನೇ ಆತಪಿ ಮಂಡಲಿ, ಮೃತ್ಯು, ಪಿಂಗಲ ಸರ್ವತಾಪನ, ಕವಿ, ವಿಶ್ವ, ಮಹಾತೇಜ, ರಕ್ತ ಹಾಗೂ ಸರ್ವಭವೋದ್ಭವ ಎಂದು ಹೆಸರಾಗಿರುವೆ. ಆತಪಿ ಎಂದರೆ ಬಿಸಿಲುಂಟು ಮಾಡುವ ಗುಂಡಾದ ಬಿಂಬ ಇರುವುದರಿಂದ ಮಂಡಲಿ, ವಿರೋಧಿಗಳಿಗೆ ಯಮಸ್ವರೂಪಿಯಾದ್ದರಿಂದ ಮೃತ್ಯು, ಪಿಂಗಲ ಹಳದಿ ಬಣ್ಣದವ ಹಾಗೂ ಕವಿ, ಸರ್ವಜ್ಞ, ರಕ್ತ ಎಲ್ಲರಲ್ಲಿಯೂ ಪ್ರೀತಿಯುಳ್ಳವನು ಎಂಬರ್ಥವಿದೆ. ನಕ್ಷತ್ರಗ್ರಹತಾರಾಣಾಂ ಅಧಿಪೋ ವಿಶ್ವಭಾವನಃ ತೇಜಸಾಮಪಿ ತೇಜಸ್ವಿ ದ್ವಾದಶಾತ್ಮಾನ್ ನಮೋಸ್ತುತೆ. ನಕ್ಷತ್ರ ಗ್ರಹ ತಾರೆಗಳಿಗೆ ಒಡೆಯನೇ ವಿಶ್ವಭಾವನ, ತೇಜೋರಾಶಿಗಳಲ್ಲೆಲ್ಲ ತೇಜಸ್ವಿ, ದ್ವಾದಶಾತ್ಮನೇ ನಿನಗೆ ನಮೋ ನಮಃ. ಆಕಾಶಕಾಯಗಳಿಗೆ ಸೂರ್ಯದೇವನೇ ಒಡೆಯನು. ವಿಶ್ವದ ಸ್ಥಿತಿಗೆ ಆತನೇ ಕಾರಣ. ಆತನಿಗೆ 12 ರೂಪಗಳಿವೆ. ಇವು ಕ್ರಮವಾಗಿ ಹೀಗಿವೆ: ಇಂದ್ರ, ಧಾತೃ, ಭಗ, ಪೂಷ, ಮಿತ್ರ, ವರುಣ, ಅರ್ಯಮ, ಅರ್ಚಿ, ವಿವಸ್ವಂತ, ತ್ವಷ್ಟ, ಸವಿತೃ, ವಿಷ್ಣು. ಈ ದ್ವಾದಶಾದಿತ್ಯರು ಸೌರಮಾನ ವರ್ಷದ ಒಂದೊಂದು ತಿಂಗಳಿಗೆ ಕ್ರಮವಾಗಿ ಅಧಿಪತಿಗಳಾಗಿರುತ್ತಾರೆ. ನಮಃ ಪೂರ್ವಾಯ ಗಿರಯೇ ಪಶ್ಚಿಮ ಯಾತ್ರೆಯೇ ನಮಃ ಜ್ಯೋತಿರ್ಗಣಾನಾಂ ಪತಯೇ ದಿನಾಧಿಪತಯೇ ನಮಃ. ಪೂರ್ವದಲ್ಲಿನ ಉದಯಾಚಲದಲ್ಲಿ ಅಂತರ್ಯಾಮಿಯಾದ ನಿನಗೆ ನಮಸ್ಕಾರಗಳು. ಪಶ್ಚಿಮದಲ್ಲಿನ ಅಸ್ತಾಚಲದಲ್ಲಿನ ನಿನಗೆ ನಮಃ.
ಪ್ರಕಾಶಯುಕ್ತ ತೇಜೋ ವಸ್ತುಗಳಿಗೆ ಅಧಿಪತಿಯಾದವನಿಗೆ ನಮಃ. ಹಗಲಿನ ಒಡೆಯನೇ, ನಿನಗೆ ನಮಸ್ಕಾರಗಳು. ಆದಿತ್ಯ ದೇವನು ಮುಂಜಾನೆ ಉದಯಗೊಂಡು ಅಪರಾಹ್ನದಲ್ಲಿ ನೆತ್ತಿಯ ಮೇಲೆ ಕಾಣಿಸಿಕೊಂಡು ಸಂಜೆಗೆ ಇಳಿಮುಖನಾಗಿ ಭೂಮಿಯಿಂದ ದೂರ ಹೋಗಿ ಅಸ್ತಂಗತನಾಗುತ್ತಾನೆ. ಜಯಾಯ ಜಯ ಭದ್ರಾಯ ಹರ್ಯಶ್ವಾಯ ನಮೋ ನಮಃ. ನಮೋ ನಮಃ ಸಹಸ್ರಾಂಶೋ ಆದಿತ್ಯಾಯ ನಮೋ ನಮಃ. ಜಯನೆಂಬ ಹೆಸರು ಹೊಂದಿದವನಿಗೆ, ಜಯಭದ್ರನಿಗೆ, ಹರ್ಯಶ್ವನಿಗೆ ನಮಸ್ಕಾರಗಳು. ಸಹಸ್ರ ಕಿರಣನೇ, ನಿನಗೆ ನಮಸ್ಕಾರಗಳು. ಆದಿತ್ಯನೇ, ನಿನಗೆ ನಮಸ್ಕಾರಗಳು. ಆದಿತ್ಯನು ತನ್ನನ್ನು ನಂಬಿದವರಿಗೆ ಜಯವನ್ನು ಮಂಗಳವನ್ನೂ ಕೊಡುತ್ತಾನೆ. ಸಹಸ್ರಾಂಶವಾದ ಆತನು ಅದಿತಿಯ ನೆಚ್ಚಿನ ಮಗನಾಗಿದ್ದಾನೆ. ಆದಿತ್ಯ ದೇವನ ಶುಭ ನಾಮಗಳನ್ನು ಇಲ್ಲಿ ಮತ್ತೆ ವಿವರಿಸಿ ಹೇಳಲಾಗಿದೆ. ನಮಃ ಉಗ್ರಾಯ ವೀರಾಯ ಸಾರಂಗಾಯ ನಮೋ ನಮಃ. ನಮಃ ಪದ್ಮಪ್ರಬೋಧಾಯ ಮಾರ್ತಾಂಡಾಯ ನಮೋ ನಮಃ. ಉಗ್ರನು, ವೀರನು, ಸಾರಂಗನೂ ಆದ ನಿನಗೆ ನಮೋ ನಮಃ. ಪದ್ಮಗಳನ್ನು ಅರಳಿಸುವ ದೇವನೇ, ನಿನಗೆ ನಮನಗಳು. ಮಾರ್ತಾಂಡನಿಗೆ ನಮಸ್ಕಾರಗಳು. ದುಷ್ಟರಿಗೆ ಭಯಂಕರನಾದುದರಿಂದ ಉಗ್ರನೆಂತಲೂ, ಇಷ್ಟರಿಗೆ ಪ್ರೋತ್ಸಾಹಿಸುವುದರಿಂದ ವೀರನೆಂತಲೂ, ವೇಗದಿಂದ ಚಲಿಸುವವನಾದ್ದರಿಂದ ಸಾರಂಗನೆಂತಲೂ, ಕಮಲ ಪುಷ್ಪಗಳನ್ನು ಅರಳಿಸುವುದರಿಂದ ಪದ್ಮ ಪ್ರಬೋಧನೆಂತಲೂ ಇಲ್ಲಿ ಹೇಳಲಾಗಿದೆ. ಬ್ರಹ್ಮೇಶಾನಾಚ್ಯುತೇಶಾಯ ಸೂರ್ಯಯಾದಿತ್ಯ ವರ್ಚಸೆ ಭಾಸ್ವತೆ ಸರ್ವಭಕ್ಷಾಯ ರೌದ್ರಾಯ ವಪುಷೇ ನಮಃ. ಬ್ರಹ್ಮ ಶಿವ ವಿಷ್ಣುಗಳಿಗೆ ಒಡೆಯನಾದವನಿಗೆ, ಸೂರ್ಯನಿಗೆ, ಆದಿತ್ಯ ವರ್ಚಸನಿಗೆ, ಭಾಸ್ವಂತನಿಗೆ, ಸರ್ವಭಕ್ಷಕನಿಗೆ, ಘೋರ ಸ್ವರೂಪನಿಗೆ ನಮಸ್ಕಾರಗಳು. ಇಲ್ಲಿ ಸೂರ್ಯನೆಂದರೆ ಜೀವಿಗಳು ಹುಟ್ಟುವುದಕ್ಕೆ ಮುಂಚೆಯೇ ತಾಯಿಯ ಗರ್ಭದಲ್ಲಿ ಪ್ರೇರಿಸುವವನು ಎಂತಲೂ, ಸರ್ವಭಕ್ಷಕನೆಂದರೆ ಎಲ್ಲ ವಸ್ತುಗಳನ್ನು ತನ್ನ ಬಿಸಿಲಿನಿಂದ ಸುಟ್ಟು ಭಸ್ಮ ಮಾಡುವನೆಂತಲೂ, ಘೋರವಾದ ದೇಹವುಳ್ಳವನಾದ್ದರಿಂದ ಭಯಾವರನೂ ಆಗಿದ್ದಾನೆ. ತಮೋಘ್ನಾಯ ಹಿಮಘ್ನಾಯ ಶತ್ರುಘ್ನಾಯ ಮಿತಾತ್ಮನೆ ಕೃತಘ್ನಘ್ನಾಯ ದೇವಾಯ ಜ್ಯೋತಿಷಾಂಪತಯೇ ನಮಃ. ತಮೋಘ್ನ, ಹಿಮಘ್ನ, ಶತ್ರುಘ್ನ, ಅಮಿತಾತ್ಮನಿಗೆ, ಕೃತಘ್ನರನ್ನು ನಾಶಪಡಿಸುವವನಿಗೆ, ದೇವನಿಗೆ, ಜ್ಯೋತಿಪತಿಗೆ ನಮನಗಳು. ಕತ್ತಲೆ, ಹಿಮ, ಶತ್ರುಗಳನ್ನು ನಾಶ ಮಾಡುವವನಿಗೆ, ಮಿತಿಯಿಲ್ಲದ ಸ್ವರೂಪನಿಗೆ, ಕೃತಘ್ನರನ್ನು ಕೊಲ್ಲುವವನಿಗೆ, ದೇವ ಎಂದರೆ ಸ್ವಯಂ ಪ್ರಕಾಶನಿಗೆ, ಎಲ್ಲ ಉರಿಯುವ ವಸ್ತುಗಳಿಗೂ ಒಡೆಯನಾಗಿದ್ದಾನೆ. ತಪ್ತಚಾಮೀಕರಾಭಾಯ ವಹ್ನಯೇ ವಿಶ್ವಕರ್ಮಣೆ ನಮಸ್ತಮೋಭಿನಿಘ್ನಾಯ ರವಯೇ ಲೋಕಸಾಕ್ಷಿಣೆ. ಪುಟಕ್ಕೆ ಹಾಕಿದ ಚಿನ್ನದಂತಿರುವ ವಹ್ನಿ ವಿಶ್ವಕರ್ಮ ತಮೋಭಿನಿಘ್ನನಿಗೆ, ರವಿಗೆ, ಲೋಕಸಾಕ್ಷಿಗೆ ನಮಸ್ಕಾರಗಳು. ವಹ್ನಿ ಎಂದರೆ ಅಗ್ನಿ ಸ್ವರೂಪನು, ಎಲ್ಲ ಕರ್ಮಗಳಿಗೂ ಆತನೇ ಕಾರಣನು. ರವಿ ಎಂದರೆ ಸ್ತೋತ್ರ ಮಾಡಿಸಿಕೊಳ್ಳಲ್ಪಟ್ಟವನು, ಜಗತ್ತಿನಲ್ಲಿ ನಡೆಯುವ ಕೆಲಸಗಳಿಗೆಲ್ಲ ಆಗು ಹೋಗುಗಳಿಗೆಲ್ಲ ಸಾಕ್ಷಿ ಎಂತಲೂ ಅರ್ಥವಾಗುತ್ತದೆ.
ನಾಶಯತ್ಯೇಷ ವೈಭೂತಂ ತದೇವ ಸೃಜತಿ ಪ್ರಭು ಪಾಯತ್ಯೇಷ ತಪತ್ಯೇಷ ವರ್ಷತ್ಯೇಷ ಗಭಸ್ತಿಭಿಃ. ಆದಿತ್ಯ ಮಹಿಮೆಯನ್ನು 22ರಿಂದ 24 ಶ್ಲೋಕಗಳು ಹೇಳುತ್ತವೆ. ಈ ಆದಿತ್ಯ ಭಗವಂತನು ಸಮಸ್ತ ಭೂತಗಳನ್ನು ನಾಶಪಡಿಸುತ್ತಾನೆ, ಅದನ್ನೇ ಮತ್ತೆ ಸೃಷ್ಟಿ ಮಾಡುತ್ತಾನೆ. ತನ್ನ ಕಿರಣಗಳಿಂದ ಈ ಸ್ವಾಮಿಯೇ ಒಣಗಿಸುತ್ತಾನೆ, ಸುಟ್ಟು ಹಾಕುತ್ತಾನೆ, ಈತನೇ ಮಳೆ ಸುರಿಸುತ್ತಾನೆ. ಏಷ ಸುಪ್ತೇಷು ಜಾಗರ್ತಿ ಭೂತೇಷು ಪರಿನಿಷ್ಠಿತಃ ಏಷ ಏವಾಗ್ನಿಹೋತ್ರಂ ಚ ಫಲಂ ಚೈವಾಗ್ನಿಹೋತ್ರಿಣಾಂ. ಈ ಪ್ರಭುವು ಮಲಗಿದ ಜೀವಿಗಳ ಅಂತರ್ಯಾಮಿಯಾಗಿ ತಾನು ಎಚ್ಚರದಿಂದ ಇರುತ್ತಾನೆ. ಇದೇ ಸ್ವಾಮಿಯೇ ಅಗ್ನಿಹೋತ್ರ ಹಾಗೂ ಅಗ್ನಿಹೋತ್ರ ಮಾಡುವವರಿಗೆ ಫಲದಾತನೂ ಆಗಿದ್ದಾನೆ. ವೇದಾಶ್ಚ ಕ್ರತವಶ್ಚೈವ ಕ್ರತೂನಾಂ ಫಲಮೇವ ಚ ಯಾನಿ ಕೃತಾನಿ ಲೋಕೇಶು ಸರ್ವ ಏಷ ರವಿಪ್ರಭು. ವೇದಗಳು 4, ಯಾಗಗಳು, ಆ ಯಾಗಗಳ ಫಲ ಹಾಗೂ ಲೋಕದಲ್ಲಿ ನಡೆಯುವ ಎಲ್ಲ ಕೃತ್ಯಗಳು ಯಾವುವೋ ಅವೆಲ್ಲಕ್ಕೂ ಸರ್ವಾತ್ಮಕನಾದ ಈ ರವಿಯೇ ಸ್ವಾಮಿಯಾಗಿದ್ದಾನೆ. ಏನ ಮಾಪತ್ಸು ಕೃಚ್ಛೇಷು ಕಾಂತಾರೇಷು ಭಯೇಷು ಚ ಕೀರ್ತಯನ್ ಪುರುಷಃ ಕಶ್ಚಿತ್ ನಾವಸೀದತಿ ರಾಘವ. ಇನ್ನು ಆದಿತ್ಯ ಹೃದಯದ ಫಲಶ್ರುತಿ ಇಲ್ಲಿದೆ. ಯಾರು ಈ ಆಪತ್ ಸಮಯದಲ್ಲಿ, ಕಷ್ಟಗಳಲ್ಲಿ, ಅರಣ್ಯ ಪ್ರದೇಶಗಳಲ್ಲಿ, ಭಯ ಹುಟ್ಟಿದ ಸಂದರ್ಭಗಳಲ್ಲಿ ಈ ಆದಿತ್ಯ ಹೃದಯ ಸ್ತೋತ್ರವನ್ನು ಹೇಳಿಕೊಂಡರೆ ಅವರು ಸಂಕಟಕ್ಕೆ ಒಳಗಾಗುವುದಿಲ್ಲ. ಪೂಜಯಸ್ವೈನಮೇಕಾಗ್ರೋ ದೇವದೇವಂ ಜಗತ್ಪತಿಂ ಏತತ್ ತ್ರಿಗುಣಿತಂ ಜಪ್ತ್ವಾ ಯುದ್ಧೇಶು ವಿಜಯಿಷ್ಯಸಿ. ಹೇ ರಾಮ, ದೇವದೇವನೂ ಜಗತ್ತಿಗೆ ಒಡೆಯನೂ ಆದ ಈ ಸೂರ್ಯನನ್ನು ಏಕಾಗ್ರತೆಯಿಂದ ಪೂಜಿಸು. ಈ ಆದಿತ್ಯ ಹೃದಯವನ್ನು 3 ಬಾರಿ ಜಪ ಮಾಡಿ ಯುದ್ಧಗಳಲ್ಲಿ ಜಯಶಾಲಿಯಾಗುತ್ತೀಯೇ. ಅಸ್ಮಿನ್ ಕ್ಷಣೇ ಮಹಾಬಾಹೋ ರಾವಣಂ ತ್ವಂ ವಧಿಷ್ಯಸಿ ಏವ ಮುಕ್ತ್ವಾ ತತೋಗಸ್ತ್ಯೋ ಜಗಾಮಸ ಯಥಾಗತಂ. ಹೇ ಮಹಾವೀರ, ಇದೇ ಕ್ಷಣದಲ್ಲಿ ನೀನು ರಾವಣನನ್ನು ಖಂಡಿತವಾಗಿ ಜಯಿಸುತ್ತೀಯೇ ಎಂದು ನುಡಿದ ಅಗಸ್ತ್ಯ ಮಹಾಮುನಿಗಳು ತಾವು ಹೇಗೆ ಬಂದರೋ ಹಾಗೆಯೇ ಹಿಂತಿರುಗಿದರು. ಏತಚ್ಛ್ರುತ್ವಾ ಮಹಾತೇಜ ನಷ್ಟ ಶೋಕೋ ಭವತ್ತದ ಧಾರಯಾಮಾಸ ಸುಪ್ರೀತೋ ರಾಘವ ಪ್ರಯತಾತ್ಮವಾನ್. ಅಗಸ್ತ್ಯರು ಮಾಡಿದ ಆದಿತ್ಯ ಹೃದಯದ ಉಪದೇಶವನ್ನು ಆಲಿಸಿದ ಶ್ರೀರಾಮನ ಚಿಂತೆ ಮಾಯವಾಯಿತು, ಧೈರ್ಯ ಬಂದಿತು. ಮಹಾನ್ ತೇಜಸ್ವಿಯಾದ ರಾಘವನು ಈ ಮಾತುಗಳನ್ನು ಕೇಳಿದ ಕೂಡಲೇ ತನ್ನ ಶೋಕವನ್ನು ಕಳೆದುಕೊಂಡವನಾದನು. ಸ್ಥಿರ ಮನಸ್ಸಿನಿಂದ ಸಂತೋಷ ಹೊಂದಿ ಆ ಅಗಸ್ತ್ಯರು ಉಪದೇಶಿಸಿದ ಆದಿತ್ಯ ಹೃದಯವನ್ನು ಮನಸ್ಸಿನಲ್ಲಿ ಧರಿಸಿದನು. ಆದಿತ್ಯಂ ಪ್ರೇಕ್ಷ್ಯ ಜಪ್ತ್ವಾ ತು ಪರಂ ಹರ್ಷಮವಾಪ್ತವಾನ್ ತ್ರಿರಾಚಮ್ಯ ಶುಚಿರ್ಭೂತ್ವ ಧನುರಾದಾಯ ವೀರ್ಯವಾನ್. ವೀರನಾದ ಶ್ರೀರಾಮನು ಆದಿತ್ಯ ದೇವರನ್ನೇ ನೋಡುತ್ತಾ ಆದಿತ್ಯ ಹೃದಯವನ್ನು ಜಪಿಸಿ ಉತ್ತಮವಾದ ಸಂತೋಷವನ್ನು ಪಡೆದನು. 3 ಬಾರಿ ಆಚಮನ ಮಾಡಿ ಪರಿಶುದ್ಧವಾಗಿ ಧನುಸ್ಸನ್ನು ಎತ್ತಿಕೊಂಡು ಹೀಗೆ ಮಾಡಿದನು.
ರಾವಣಂ ಪ್ರೇಕ್ಷ್ಯ ಹೃಷ್ಟಾತ್ಮ ಯುದ್ಧಾಯ ಸಮುಪಾಗತಂ ಸರ್ವಯತ್ನೇನ ಮಹತಾ ವಧೇ ತಸ್ಯ ಧೃತೋಭವತ್. ಯುದ್ಧ ಮಾಡುವುದಕ್ಕಾಗಿ ತನ್ನೆಡೆಗೆ ಬಂದಿರುವ ರಾವಣನನ್ನು ನೋಡಿ ಹರ್ಷ ಹೊಂದಿದ ರಾಮನು ಮಹಾನ್ ಯತ್ನದಿಂದ ಆ ರಾವಣನ ಸಂಹಾರದಲ್ಲಿ ದೃಢ ನಿಶ್ಚಯ ಕೈಗೊಂಡನು. ಅಥ ರವಿರವದನ್ನಿರೀಕ್ಷ್ಯ ರಾಮಂ ಮುದಿತಮನಾಃ ಪರಮಂ ಪ್ರಹೃಷ್ಯಮಾಣಃ ನಿಶಿಚರಪತಿ ಸಂಶಯಂ ವಿದಿತ್ವಾ ಸುರಗಣ ಮಧ್ಯಗತೋ ವಚಸ್ತ್ವರೇತಿ. ಇತಿ ಶ್ರೀಮದ್ ರಾಮಾಯಣೇ ಯುದ್ಧಕಾಂಡೇ ನಾಮ ಸಪ್ತೋತ್ತರ ಶತತಮಃ ಸರ್ಗಃ. ಈ ಶ್ಲೋಕದಲ್ಲಿ ಆದಿತ್ಯ ಹೃದಯದ ಜಪದಿಂದ ಪ್ರೀತನಾದ ಸೂರ್ಯ ಭಗವಂತನು ರಾಮನಿಗೆ ಪ್ರತ್ಯಕ್ಷನಾಗಿ ಭರವಸೆಯನ್ನು ಕೊಟ್ಟು ರಾವಣನ ವಧೆಗೆ ಉತ್ತೇಜನವನ್ನು ಕೊಟ್ಟ ಸಂದರ್ಭವನ್ನು ಹೇಳಲಾಗಿದೆ. ಅನಂತರ ತನ್ನ ಮನಸ್ಸಿನಲ್ಲಿ ಮುದಗೊಂಡು ಪರಮ ಸಂತೋಷವನ್ನು ಹೊಂದಿದ ಸೂರ್ಯ ಭಗವಂತನು ದೇವತೆಗಳ ಸಮೂಹದ ನಡುವೆ ಕಾಣಿಸಿಕೊಂಡು ರಾಕ್ಷಸರ ರಾಜನಾದ ರಾವಣನ ನಾಶ ನಿಶ್ಚಯವೆಂದು ತಿಳಿದು ರಾಮನನ್ನು ನೋಡಿ ತ್ವರೆ ಮಾಡು ಎಂಬ ಮಾತನ್ನು ಹೇಳಿದನು. ಇಲ್ಲಿಗೆ ಆದಿತ್ಯ ಹೃದಯ ಸ್ತೋತ್ರವು ಸಂಪೂರ್ಣವಾಯಿತು.